ಸ್ನೇಹಿತರು ಜಗ ಅಂದ್ಬಿಟ್ಟು ತುಂಬ ನಮ್ಮ ಜೊತೆಲಿ ಓಡಾಡೋ ಹುಡುಗ, ಬೆಳೆಯೋ ಹುಡುಗ. ಸೊ ಆಶೀರ್ವಾದ ನಿನ್ನೆ ಗುರುಪ್ರವೇಶ ಆಯಿತು, ಇನ್ನೂ ಅವ್ರು ಒಳ್ಳೇದು ಮಾಡಿ ಇನ್ನೂ ಒಂದು ನಾಲ್ಕು ಮನೆ ಕಟ್ಟಲಿ, ದೇವ್ರ ಶಕ್ತಿ ಕೊಡಲಿ, ಆರು ಆಯಸ್ಸು ಆರೋಗ್ಯ ಕೊಡಲಿ ಅಂತ.
ಮುಳಬಾಗಿಲು ಕರ್ನಾಟಕ ರಕ್ಷಣಾ ವೇದಿಕೆ ತಾಲ್ಲೂಕು ಗೌರವ ಅಧ್ಯಕ್ಷ ಕೃಷ್ಣಮೂರ್ತಿರವರ ಮಗ ಎನ್ಎಸ್ಯುಐ ರಾಜ್ಯ ಕಾರ್ಯದರ್ಶಿ ಜಗದೀಶ್ ರವರ ನೂತನ ಮನೆ ಗೃಹ ಪ್ರವೇಶ ಹಿನ್ನೆಲೆ ಆಗಮಿಸಿದ ಯಲಹಂಕ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿ ಕೇಶವರಾಜನ್ನರವರು ಮತ್ತು ಎನ್ಎಸ್ಯುಐ ಉಪಾಧ್ಯಕ್ಷ ಮಾರುತಿ ರವರು ಆಗಮಿಸಿ ಪೂಜೆ ಸಲ್ಲಿಸಿ ಉಡುಗೊರೆ ನೀಡಿ ಶುಭಹಾರೈಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲ್ಲೂಕು ಅಧ್ಯಕ್ಷ ಹುಸೇನ್, ಹರೀಶ್ ಗೌಡ ಮತ್ತು ಬಳಗದವರು ಹಾಜರಿದ್ದರು.
ಸ್ನೇಹಿತರು ಜಗ ಅಂದ್ಬಿಟ್ಟು ತುಂಬ ನಮ್ಮ ಜೊತೆಲಿ ಓಡಾಡೋ ಹುಡುಗ, ಬೆಳೆಯೋ ಹುಡುಗ. ಸೊ ಆಶೀರ್ವಾದ ನಿನ್ನೆ ಗುರುಪ್ರವೇಶ ಆಯಿತು, ಬರೋಕ್ಕಾಗಿಲ್ಲ. ಇವತ್ತು ದೇವ್ರ ದರ್ಶನ ಮಾಡಿಕೊಂಡು ಅವ್ರ ತಂದೆ ತಾಯಿ ಅವ್ರ ಸಿಸ್ಟರೆಲ್ಲ ಇದ್ದಾರೆ ಇಲ್ಲಿ, ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಕುಟುಂಬ ಇದು. ಇನ್ನೂ ಅವ್ರಿಗೆ ಒಳ್ಳೇದು ಮಾಡಿ ಇನ್ನೂ ಒಂದು ನಾಲ್ಕು ಮನೆ ಕಟ್ಟಲಿ, ದೇವ್ರ ಶಕ್ತಿ ಕೊಡಲಿ, ಆರು ಆಯಸ್ಸು ಆರೋಗ್ಯ ಕೊಡಲಿ ಅಂತ ಅವ್ರಿಗೆ ಆಶೀರ್ವಾದ ಮಾಡೋಕ್ಕೆ ನಾವು ನಮ್ಮ ಮಾರುತಿಯವರು ನಮ್ಮ ಸ್ನೇಹಿತರು ಜೊತೇಲಿ ಬಂದಿದ್ದೀರಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಬೆಂಗಳೂರಿನ ನಮ್ಮ ನೆಚ್ಚಿನ ನಾಯಕರು, ಸಮಾಜ ಸೇವಕರು, ಒಳ್ಳೆ ರೀತಿಯಲ್ಲಿ ಯುವಕರನ್ನ ಮಾರ್ಗದರ್ಶನದಲ್ಲಿ ಒಳ್ಳೆಯದಲ್ಲಿ ಕರ್ಕೊಂಡು ಹೋಗುವಂತಹ ನಮ್ಮ ಕೇಶವರಾಜ ಅಣ್ಣನವರು ನಮ್ಮ ಇವತ್ತು ಮುತ್ಯಾಲಪೇಟೆ ನಮ್ಮ ಕೃಷ್ಣಮೂರ್ತಿಯರ ಅಣ್ಣನವರ ಒಂದು ಮನೆ ಗೃಹ ಪ್ರವೇಶಕ್ಕೆ ನಿನ್ನೆ ಬರಬೇಕಾಗಿತ್ತು. ಕಾರಣಾಂತರಗಳಿಂದ ತುಂಬ ಫಂಕ್ಷನ್ಗಳಿರೋದ್ರಿಂದ ನಿನ್ನೆ ಬರಲಿಕ್ಕೆ ಆಗಲಿಲ್ಲ. ಇವತ್ತು ನಮ್ಮ ಮುಳಬಾಗಿಲು ಕುರುಡುಮಲೆ ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಅವರ ದೇವರ ಆಶೀರ್ವಾದವನ್ನು ಪಡೆದು ತದನಂತರ ನಮ್ಮ ಮುತ್ಯಾಲಪೇಟೆಯಲ್ಲಿ ಒಂದು ನಮ್ಮ ಜಗದೀಶಣ್ಣ, ನಮ್ಮ ಕೃಷ್ಣಮೂರ್ತಿಯಣ್ಣವರ ಮನೆಗೆ ಆಗಮಿಸಿ ಅವರೊಂದು ದೇವರ ಆಶೀರ್ವಾದನ ಪಡೆದು ಒಂದು ಶುಭವನ್ನು ಹಾರೈಸಿದ್ರು. ನಿಜವಾಗ್ಲೂ ಕೂಡ ನಮಗೆಲ್ಲರೂ ಕೂಡ ಒಂದು ಮಾರ್ಗದರ್ಶನ ಆಗಿರುವಂತಹ ನಮ್ಮ ಕೇಶವ ರಾಜಣ್ಣನವ್ರಿಗೆ ನಾನು ಮುಳಬಾಗಿಲು ಬಂದಿರೋದು ನನ್ನ ನಿಜವಾಗ್ಲೂ ಸಂತೋಷ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಜಗದೀಶಣ್ಣ ನಮ್ಮ ಬಲವಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಏನೇ ಒಂದು ಆಸಕ್ತಿ ಇಲ್ಲ ನಮ್ಮ ಮುಳಬಾಗಿಲು ತಾಲೂಕು ಯುವಕರ ಜ ಯುವಕರಿಗೆ ನಾನು ಬೆನ್ನೆಲುಬಾಗಿ ನಿಂತ್ಕೊಂತೀನಿ ಅಂತ ನಿಮ್ಮ ಜೊತೆ ನಾನು ಯಾವತ್ತೂ ನಿಂತು ನಮ್ಗೆ ಆವಾಗವಾಗ ಹೇಳ್ತಾನೆ ಇರ್ತಾರೆ. ನಿಜವಾಗ್ಲೂ ಕೂಡ ನಮ್ಮ ಕೇಶವರಾಜಣ್ಣರವರು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಒಂದು ದಾರಿಯಲ್ಲಿ ಸಾಗ್ತೀವಿ, ಬೆಳಿತೀವಿ ಅಂತ ಈ ಸಂದರ್ಭ ಹೇಳ್ತಾ ಈ ಒಂದು ಗೃಹ ಪ್ರವೇಶಕ್ಕೆ ವಿಶೇಷವಾಗಿ ಬಂದು ಒಂದು ಶುಭವನ್ನು ಹಾರಿಸಿದ್ದಾರೆ. ಆವಾಗಲೇ ಹೇಳ್ತಿದ್ರು ನಮ್ಮ ಜಗದೀಶಣ್ಣಗೆ, ಮನೆ ತುಂಬ ಚೆನ್ನಾಗಿದೆ, ಇನ್ನೂ ಮುಂದೆ ಇನ್ನೂ ಹಲವಾರು ಮನೆಗಳು ಕಟ್ಟಪ್ಪ, ನಮ್ಮ ಆಶೀರ್ವಾದ ಸದಾ ನಿಂಗೆ ಇರುತ್ತೆ ಅಂತ ಹೇಳಿದ್ರು. ನಿಜವಾಗ್ಲೂ ಸಂತೋಷ ಆಗುತ್ತೆ. ಇಂಥವ್ರು ಇರೋದ್ರಿಂದ ಇವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಮುಂದೆ ಸಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರು ಹರೀಶ್ ಗೌಡ್ರು, ನಮ್ಮ ಹರೀಶ್ ಅಣ್ಣ, ನಮ್ಮ ಮತ್ತೆ ಎಲ್ಲ ಎಲ್ಲರೂ ಅವ್ರ ಜೊತೆ ಬಂದು ನಾವೊಂದು ಶುಭವನ್ನು ಕೋರಿದ್ದೀವಿ. ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ವಿಶೇಷವಾಗಿ ನಮ್ಮ ಕೇಶವ ರಾಜಣ್ಣನವ್ರಿಗೆ ವಿಶೇಷವಾಗಿ ನಾನು ಅಭಿನಂದನೆ ಹೇಳ್ತೀನಿ ಅಂತ ಈ ಸಂದರ್ಭ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ಏನಿವತ್ತು ನಮ್ಮ ಕೃಷ್ಣಮೂರ್ತಿ ಅಣ್ಣವರ ನಿನ್ನೆ ಒಂದು ಗೃಹಪ್ರವೇಶ ಕಾರ್ಯಕ್ರಮ ಮುಗ್ದಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಅಣ್ಣವ್ರು ಬರಬೇಕಾಗಿತ್ತು. ಕೇಶವರಾಜಣ್ಣ ಏನೋ ಕಾರಣಾಂತರಗಳಿಂದ ಇವತ್ತು ಬಂದಿದ್ದಾರೆ. ಅವ್ರಿಗೆ ನಮ್ಮ ಮುಳಬಾಗಿಲಿಗೆ ಸ್ವಾಗತವನ್ನು ಕೋರ್ತಾ, ಏನು ಈಗ ಅವರು ಎಲ್ಲ ನಮ್ಮ ಯುವಕರಿಗೆ ಒಂದು ಮಾರ್ಗದರ್ಶಕರಾಗಿದ್ದಾರೆ. ಅದೇ ರೀತಿ ಒಳ್ಳೆ ಒಂದು ಕನ್ನಡ ಸೇವೆಗೂ ಅವರ ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡಲಿ ಮತ್ತು ಒಂದು ಉತ್ಸಾಹ ಕೊಡಲಿ ಅಂತ ಹೇಳ್ತಾ, ಇಲ್ಲಿವರೆಗೂ ನಮ್ಮ ಮುಳಬಾಗಿಲಿಗೆ ಆಗಮಿಸಿ ನಮ್ಮ ಒಂದು ಸಂಘಟನೆ ಅಲ್ಲಿರ್ತಕ್ಕಂಥ ಕೃಷ್ಣಮೂರ್ತಿ ಅಣ್ಣವ್ರ ಮನೆಗೆ ಏನು ಅವ್ರು ಶುಭ ಕೋರಿದ್ದಾರೆ. ಅವ್ರಿಗೂ ದೇವರು ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜನೆ ಮಾಡ್ತೀವಿ. ಅದಕ್ಕೆ ಅವ್ರ ಸಹಕಾರ ಇರಲಿ. ನಮ್ಮ ಕನ್ನಡ ನಾಡು ನುಡಿ ಜಲ ಭಾಷೆ ಉಳಿವಿಗಾಗಿ ಅವ್ರ ಸಹಕಾರ ಇರಲಿ ಅಂತ ಹೇಳ್ತಾ, ನಮ್ಮ ಕೃಷ್ಣಮೂರ್ತಿ ಅವ್ರು ನಿನ್ನೆ ತಾನೇ ಗೃಹಪ್ರವೇಶನ ಮಾಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಈ ಒಂದು ಮನೆಯಿಂದ ಅವ್ರಿಗೆ ಸಕಲ ಐಶ್ವರ್ಯ ಎಲ್ಲ ಕೂಡಿ ಬರಲಿ ಅಂತ ಹೇಳ್ತಾ, ಅವ್ರ ಕುಟುಂಬ ಇನ್ನೂ ಚೆನ್ನಾಗಿರಲಿ, ಮುಂದೆ ಇದೇ ಥರ ನಮಗೂ ಮಾರ್ಗದರ್ಶಕರಾಗಿ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಇವತ್ತಿನ ದಿನ ಆ, ಕೇಶವರಾಜಣ್ಣವರು ಮುಳಬಾಗಿಲಿಗೆ ಆಗಮಿಸಿದ್ದಾರೆ. ನಮ್ಮ ಕೃಷ್ಣಮೂರ್ತಿ ಅಣ್ಣವರ ಗೃಹಪ್ರವೇಶಕ್ಕೆ ಶುಭ ಕೋರಲು ಆ, ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಒಂದು ವಿಶೇಷ ಸಂದರ್ಭದಲ್ಲಿ ನಾವು ಕೂಡ ಮುಳಬಾಗಿಲು ಆ, ಕನ್ನಡ ರಕ್ಷಣಾ ವೇದಿಕೆ ಹಾಗೂ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಅವರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಪ್ರಸಾದಿಸಲಿ. ಜೊತೆಗೆ ಅವರು ಇನ್ನೊಂದಷ್ಟು ಯುವಜನತೆಗೆ ಪ್ರೇರಣೆ ಆಗಲಿ, ಮುಂದೆ ಒಳ್ಳೆ ಮಾರ್ಗದರ್ಶಕರಾಗಿ ಅವರು ಅವ್ರನ್ನ ಒಂದು ಆ, ನಿಟ್ಟಿನಲ್ಲಿ ಯುವ ಜನತೆ ಸಾಗಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕು, ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕು ಜನತೆಗೆ ಶುಭ ಕೋರುತ್ತೀನಿ. ನಮ್ಮ ತಾಲೂಕು ಚೆನ್ನಾಗಿರಬೇಕು, ಚೆನ್ನಾಗಿರಬೇಕು, ನಮ್ಮ ಡಿಸ್ಟಿಕ್ಕು ಚೆನ್ನಾಗಿ, ನಮ್ಮ ಸ್ಟೇಟು ಚೆನ್ನಾಗಿರಬೇಕು ಅಂತ ನಮ್ಮ ಕನಸು. ನಾವು ಒಂದು ಸಂಘಟನೆಯಲ್ಲಿ, ಕನ್ನಡ ಪರ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಅದರಲ್ಲಿ ತಾಲೂಕು ಗೌರವ ಅಧ್ಯಕ್ಷರಾಗಿ ನಮ್ಗೆ ನೇಮಕ ಮಾಡಿದ್ದಾರೆ. ಸಂಘಟನೆಯಲ್ಲಿ ಎಲ್ಲರೂ ಬರಬೇಕು ಅಂತ ನಮ್ಮದೊಂದು ಕನಸು. ಎಲ್ಲರೂ ಬಂದು ಶುಭ ಹಾರೈಸ್ಬೇಕು ಅಂತ ಒಂದು ಕನಸು. ನಾವು ಅದೇ ರೀತಿಯಲ್ಲಿ ಯಾರಿಗೂ ತೊಂದರೆ ಮಾಡಲ್ಲ ನಾವು ಯಾವತ್ತೂ ಆದ್ರೂ. ಅದಕ್ಕೋಸ್ಕರ ನಮ್ಮ ಕೇಶವ ರೆಡ್ಡಿ ಅನ್ನೋರು ನಿನ್ನೆ ಬರಬೇಕಾಯಿತು.
ಕೇಶವರಾಜಣ್ಣ.
ಕೇಶವರಾಜಣ್ಣವರು ನಿನ್ನೆ ಎಲ್ಲೋ ಜಾಸ್ತಿ ಶೆಡ್ಯೂಲ್ ಫಿಕ್ಸ್ ಆಗಿತ್ತು ಅವ್ರಿಗೆ ಪ್ರೋಗ್ರಾಮ್ಗೆ. ಹಾಗಾಗಿ ಇವತ್ತು ಬರ್ತೀನಿ ಅಂತೇಳ್ಬಿಟ್ಟು ಕುಡುಮಲ ಟೆಂಪಲ್ ಬಂದು ದರ್ಶನ ಪಡೆದು ಮತ್ತು ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ನಮ್ಗೆ ತುಂಬ ಸಂತೋಷ ಆಗಿದೆ ನಮ್ಮ ಅಣ್ಣವ್ರು ಬಂದಿದ್ದಕ್ಕೆ. ಎಲ್ಲರಿಗೂ ನಮಸ್ಕಾರ.
ಸರ್.